ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ಚಾನೆಲ್ನ ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ 2025ನೇ ಇಸ್ವಿಯ ರಾಶಿ ಭವಿಷ್ಯ, ಮಾರ್ಚ್ ತಿಂಗಳಿನ ರಾಶಿ ಭವಿಷ್ಯ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರ ಮೇಲ್ನೋಟದ ಗುಣಲಕ್ಷಣವನ್ನು ತಿಳ್ಕೊಳ್ಳೋಣ. ವಿಶಾಲವಾಗಿರ್ತಕ್ಕಂತಹ ಕಣ್ಣು, ವಿಶಾಲವಾಗಿರ್ತಕ್ಕಂತಹ ಎದೆಯ ಭಾಗ ಹಾಗೂ ದೇಹ ಸೌಂದರ್ಯ ಇರತಕ್ಕಂತಹ ವೃಶ್ಚಿಕ ರಾಶಿಯವರಿಗೆ ಮಾರ್ಚ್ ತಿಂಗಳಿನಲ್ಲಿ ಗ್ರಹಗತಿಯ ಮೇಲೆಗೆ ಈ ರೀತಿಯಾಗಿರ್ತಕ್ಕಂತಹ ಭವಿಷ್ಯವು ಇರುತ್ತದೆ. ರಾಶಿ ಅಧಿಪತಿಯಾಗಿರ್ತಕ್ಕಂತಹ ಹಾಗೂ ಮೇಷರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಮಂಗಳ ಗ್ರಹನು ಅಷ್ಟಮ ಸ್ಥಾನವಾಗಿರ್ತಕ್ಕಂತಹ ಶತ್ರುವಿನ ಮನೆಯಾಗಿರ್ತಕ್ಕಂತಹ ಮಿಥುನ ರಾಶಿಯಲ್ಲಿ ಇರುವಾಗ ಲೋಹ, ಕಬ್ಬಿಣ, ಭೂ ಸಂಬಂಧಿ ವ್ಯಾಪಾರ, ಭೂಮಿಯಲ್ಲಿ ಸಿಗತಕ್ಕಂತಹ ದ್ರವ್ಯಗಳ ವ್ಯಾಪಾರ ಮಾಡುವವರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು, ಹಾಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಶತ್ರುಸ್ಥಾನದಲ್ಲಿರ್ತಕ್ಕಂತಹ ಕುಜ ದೋಷದ ಪ್ರಯುಕ್ತವಾಗಿ ವಿವಾಹ ವಿಳಂಬವತೆಯನ್ನು ಕೂಡ ತೋರಿಸಿಕೊಡ್ತಾನೆ. ಸ್ವಯಂವರ ಪಾರ್ವತಿ ಪೂಜಾದಿಗಳನ್ನು ಮಾಡುವುದರಿಂದ ವಿವಾಹ ಭಾಗ್ಯ ಪ್ರಾಪ್ತಿಯಾಗುತ್ತದೆ. 10ನೆಯ ರಾಶಿ ಸಿಂಹ ಅಧಿಪತಿ ರವಿಯು ಶನಿಯೊಂದಿಗೆ ಕುಂಭರಾಶಿಯಲ್ಲಿ ಇರುವಾಗ ರೋಗ ಹಾಗೂ ದೇಹದ ಪಿತ್ತ ವಾತ ಪ್ರಕೃತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದ ಏರುಪೇರವನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಅದೇ ರವಿಯು ತಿಂಗಳ ಅಂತ್ಯಭಾಗದಲ್ಲಿ ಮೀನದಲ್ಲಿ ಹೋದಾಗ ವಾತ ಪಿತ್ತ ಕಫದಿಂದ ಬಂದಿರತಕ್ಕಂತಹ ರೋಗ ರುಜಿನಗಳೆಲ್ಲವೂ ಕೂಡ ದೂರವಾಗಿ ಆರೋಗ್ಯ ಅಭಿವೃದ್ಧಿಯನ್ನು ರವಿಗ್ರಹನು ತೋರಿಸಿಕೊಡ್ತಾನೆ. ಮಿಥುನ ಮತ್ತು ಕನ್ಯಾ ಅಧಿಪತಿಯಾಗಿರ್ತಕ್ಕಂತಹ ಬುಧನು ಮೀನರಾಶಿಯಲ್ಲಿ ಇರುವಾಗ ಮೀನರಾಶಿಯು ಬುಧನಿಗೆ ನೀಚ ಆದ್ದರಿಂದ ವಿದ್ಯಾರ್ಥಿಗಳಿಗೆ ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಚಾಂಚಲ್ಯತೆಯನ್ನು, ಯಾರೆಲ್ಲ ವೃಶ್ಚಿಕ ರಾಶಿಯಲ್ಲಿ ಇರುವ ದಂಪತಿಗಳಿಗೆ ಸಂತಾನ ಭಾಗ್ಯದ ಚಿಂತೆಯನ್ನು, ಸಂತಾನಹೀನತೆಯನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಶಾಲಾ ಕಾಲೇಜು ಅಧ್ಯಾಪಕರಿಗೆ ಅಧಿಕವಾಗಿರ್ತಕ್ಕಂತಹ ಕೆಲಸ, ಹಾಗೆ ಮೀನದಲ್ಲಿರ್ತಕ್ಕಂತಹ ಶುಕ್ರನ ಸಂಯೋಗ ಹೊಂದಿರತಕ್ಕಂತಹ ಬುಧನು ಅಧಿಕವಾದ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳತಕ್ಕಂತಹ ವಿದ್ಯಾರ್ಥಿಗಳು ಸ್ವಲ್ಪ ಮಟ್ಟಿನ ಶ್ರಮದಿಂದ ಓದಿದ್ದೇ ಆದರೆ ಉತ್ತಮ ಫಲಿತಾಂಶಗಳನ್ನು ಕೂಡ ಬುಧಗ್ರಹನು ತೋರಿಸಿಕೊಡ್ತಾನೆ. ಧನು ಮತ್ತು ಮೀನ ಅಧಿಪತಿಯಾಗಿರ್ತಕ್ಕಂತಹ ಗುರುವು ಕಳತ್ರ ಸ್ಥಾನವಾಗಿರ್ತಕ್ಕಂತಹ ಏಳನೇ ರಾಶಿಯಲ್ಲಿ ವೃಷಭ ರಾಶಿಯಲ್ಲಿ ಇರುವಾಗ ವೃಶ್ಚಿಕ ರಾಶಿಯವರಿಗೆ ನೇರ ದೃಷ್ಟಿ ಇರುವುದರಿಂದ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು, ಹೊಸ ಕೆಲಸಗಳ ಯೋಗ ಭಾಗ್ಯಾದಿಗಳನ್ನು, ನೀವು ಅಟೆಂಡ್ ಮಾಡಿರ್ತಕ್ಕಂತಹ ಕೆಲಸಗಳಲ್ಲಿ ಜಾಬು ಸಿಗತಕ್ಕಂತಹ ಯೋಗ ಭಾಗ್ಯವಾದಿಗಳನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ನೀವು ಯಾವ ಕ್ಷೇತ್ರದಲ್ಲಿ ಇರ್ತೀರೋ ಆ ಕ್ಷೇತ್ರದಲ್ಲಿ ಯಶಸ್ಸನ್ನು ಕೂಡ ಗುರುವು ಅನುಗ್ರಹವನ್ನು ಮಾಡ್ತಾನೆ. ವೃಷಭ ಮತ್ತು ತುಲಾ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಪಂಚಮ ಸ್ಥಾನ ಮೀನದಲ್ಲಿ ಉಚ್ಚನಾಗಿ ಇರುವುದರಿಂದ ತುಂಬಾ ಶುಭ ಫಲನು ಆಗಿರ್ತಾನೆ. ಅಷ್ಟ ಐಶ್ವರ್ಯ ಸಿದ್ಧಿಯೋಗ ಎಂದೇ ಕರೆದು ತಿಳ್ಕೊಳ್ಬಹುದು. ಸುಗಂಧ ದ್ರವ್ಯಗಳು, ಆಭರಣ, ವಸ್ತ್ರ
ಇಷ್ಟಾರ್ಥಗಳು ಸಿದ್ಧಿಸುವವು.